ನಮಸ್ಕಾರ ಅನ್ನದಾತ ಬಂಧುಗಳೇ, ನಾನು ಇವತ್ತು ಶಿಗ್ಗಾಂವ್, ನಮ್ಮ ಹೆಚ್ಚು ಕಡಿಮೆ ಹಾವೇರಿಗೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಮೆಳ್ಳಾಗಟ್ಟಿ ಅಂತೇಳಿ, ಅದರ ಶಿಗ್ಗಾಂವ್ ತಾಲೂಕಿದು. ನಮ್ಮ ಹೊಳೆ ದಾಟಿದ ನಂತರ ತುಂಬ ಅದು ವರದಾ ನದಿ ಅಲ್ಲ ಸರ್, ಇದು ವರದಾ ನದಿ ಬರ್ತದೆ ಮತ್ತೆ. ಹಾಂ, ವರದಾ ನದಿ, ಹಾಂ ತೊಂಡೂರು ಗ್ರಾಮ.
ತೊಂಡೂರು ಗ್ರಾಮ.
ವರದಾ ನದಿ ದಾಟಿದ ನಂತರ ಬರುವಂಥ ಒಂದು ಜಾಗ ಇದು. ಮೆಳ್ಳಾಗಟ್ಟಿ ಹತ್ರದಲ್ಲೇ ತೊಂಡೂರು ಅಂತೇಳಿ ಬರುತ್ತೆ. ಇಲ್ಲಿ ನಮ್ಮ ಆಲ್ರೆಡಿ ನನ್ನ ಹತ್ರ ಯೂಟ್ಯೂಬ್ ಮೂಲಕ ಸಂಪರ್ಕ ಮಾಡಿದಂಥವ್ರು, ಜೊತೆಗೆ ನಮಗೆಲ್ಲೋ ಸ್ವಲ್ಪ ದೂರದಿಂದ ರಿಲೇಷನ್ ಆಗಬೇಕು ಅಂತ ಏನಂದರು, ಅದು ನನಗೆ ಅಷ್ಟು ಪಕ್ಕ ಗೊತ್ತಿಲ್ಲ. ಹಾಲೇಶ್ ಪಾಟೀಲ್ ಸರ್ ಸಿಕ್ಕಿದ್ದಾರೆ. ಅವರು ನನಗೆ ಯೂಟ್ಯೂಬ್ ಮೂಲಕ ಸಂಪರ್ಕ ಆಗಿ, ಸರ್ ಹಿಂಗಿದೆ, ನೀವು ನಾವು ನೀವೇನು ಹೇಳ್ತೀರೋ ಆ ಪ್ರಕಾರ ಮಾಡೋಕ್ಕೆ ರೆಡಿ ಇದ್ದೇನೆ ಅಂತೇಳಿ ಆಲ್ರೆಡಿ ನನಗೆ ಕರೆಸಿದ್ರು. ಇವತ್ತು ನಾನು ಅವ್ರ ತೋಟಕ್ಕೆ ಬಂದಿದ್ದೀನಿ. ಇದೊಂದು ಪ್ರೂಫ್ ಇರಲಿ ಅನ್ನೋ ಉದ್ದೇಶಕ್ಕೆ, ಯಾಕೆ ಹೇಗಿತ್ತು ಏನು ಏನು ಅಂತ ವಿಚಾರ ಸ್ಟಾರ್ಟಿಂಗಲ್ಲಿ ನಮಗೆ ಕೆಲವೊಂದು ಕಡೆ ರೈತರದ್ದಾಗಿರೋದು ಏನಂದ್ರೆ, ಮೊದಲು ನಾವು ಸ್ಟಾರ್ಟಿಂಗಲ್ಲಿ ಮಾಡಲಿಲ್ಲ. ಅವತ್ತು ಅದು ಪ್ರೂಫ್ ಇದ್ರೂ ಚೆನ್ನಾಗುತ್ತೆ ಅಂತ ಭಾಳ ಜನ ರೈತರು ಅಪೇಕ್ಷೆ ಪಡ್ತಾ ಇರೋದ್ರಿಂದ ಇವತ್ತು ಅವ್ರ ತೋಟದಲ್ಲಿದ್ದೀನಿ. ಮತ್ತು ನಾನು ಹೇಳ್ತಕ್ಕಂಥ ವಿಷಯಗಳು ಮತ್ತು ಅವ್ರು ಹೇಳ್ತಕ್ಕಂಥ ವಿಷಯಗಳು ಎಲ್ಲವೂ ದಾಖಲಾಗ್ತವೆ. ಇದು ಯೂಟ್ಯೂಬಲ್ಲೂ ಇರುತ್ತೆ ಅನ್ನೋ ಉದ್ದೇಶಕ್ಕೆ ಒಂದು ಸಾಕ್ಷಿನೂ ಇರುತ್ತೆ. ನಾವೇನೇ ಒಂದು ಬಾಂಡ್ ಪೇಪರಲ್ಲಿ ಬರೋದಕ್ಕಿಂತನೂ ರೆಕಾರ್ಡ್ಲಿ ಇರಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೀನಿ. ಮತ್ತು ಅವ್ರಿಗೆ ನಾವು ಕೊಡುವಂಥ ಭರವಸೆಗಳೇನು ಮತ್ತು ಅವ್ರು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದು ವಿಚಾರಗಳನ್ನ, ಮತ್ತು ಇದೊಂದು ಈ ಬೆಳೆ ಹೀಗಿತ್ತು ಹೀಗಿತ್ತು ಈ ಸ್ಟೆಪ್ಪಿಗೆ ಹಿಂಗೆ ಹಿಂಗೆ ಆಯ್ತು ಅನ್ನೋಂಥದ್ದು ಎಲ್ಲ ಇರಲಿ ಅನ್ನೋ ಉದ್ದೇಶಕ್ಕೆ ನೀವು ವಿಡಿಯೋ ಮಾಡ್ತಾ ಇದ್ದಾರೆ. ಸರ್ ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಎಷ್ಟು ಎಕರೆ ಇದೆ, ಏನು ಹಚ್ಚಿ ಎಷ್ಟು ದಿವಸ ಆಯಿತು, ಹಚ್ಚಿ ಎಷ್ಟು ದಿವಸ ಆಯ್ತು ಏನು ಅಂತೇಳಿ ಈಗ ನಮ್ಮ ಪಾಟೀಲ್ ಸರ್ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್ ತಮ್ಮ ಪರಿಚಯ ಸ್ವಲ್ಪ. ಹಾಂ ಹಾಂ ಸರ್, ಹಾಂ ಸರ್,
ನಮ್ಮ ಹೆಸರು ಹಾಲೇಶ್ ಪಾಟೀಲ್ ಅಂತಂದು. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ವಿ.
ಹಾಂ ಸರ್,
ನೋಡ್ತಾ ನೋಡ್ತಾ ನಿಮ್ಮ ಪರಿಚಯ ಆಯಿತು. ನಿಮ್ಮ ನಂಬರ್ ಅದರಲ್ಲೇ ಸಿಕ್ತು.
ಹಾಂ ಸರ್, ಹಾಂ ಹಾಂ ಹಾಂ
ನಿಮ್ಗೆ ಮಾತಾಡ್ತಾ ಮಾತಾಡಿಸಿದೆ.
ಹಾಂ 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 ಸರ್,
ಮಾತಾಡ್ಸಿದಾಗ ನೀವು ಮೈಸೂರಲ್ಲಿದ್ದಿರಿ. ಮೈಸೂರಲ್ಲಿದ್ದಾಗ ಏನಾಯಿತು, ನೀವು ಇಲ್ಲ ಹಿಂಗೆ ಇಂಥ ದಿವ್ಸ ಬರ್ತೀನಿ ಅಂದ್ರಿ.
ಹಾಂ ಸರ್,
ಆಮೇಲೆ ನೀವು ಬಣಕಾರ್ಕ ಅಂತ ಹೇಳಿದ್ರಿ. ನಮಗೆ ಬೇರೆ ಒಂದು ಕಡೆಯಿಂದ ಬಣಕಾರ್ ಕಸ್ಗೇಣಿ ಅವ್ರ ಕಡೆಯಿಂದ ರಿಲೇಷನ್ ಆಗ್ಬೇಕಾಯ್ತು.
ಹಾಂ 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 ಹಾಂ
ಈಗ ನನ್ನ ಆರು ಎಕರೆ ತೋಟ ಮಾಡಿದ್ದೀನಿ.
ಸರ್ ಟೋಟಲ್ ಆರು ಎಕರೆ ಐತ್ರಾ? ಸಸ್ಯ ಸಂಖ್ಯೆ ಎಷ್ಟಿದೆ ಸರ್ ಇದು?
ಆರು ಎಕರೆ. ಇದು ಸಸಿ ಸಂಖ್ಯೆ ಮೂರು ಸಾವಿರದ ಎಂಬತ್ತಾರು ಇದೆ.
ಮೂರು ಸಾವಿರದ ಎಂಬತ್ತಾರು.
ಎಂಬತ್ತಾರು ಸಸಿ ಇದೆ.
ಹಾಂ ಹಾಂ ಸರ್, ಈಗ ಯಾರಿಗಾರು ಅಡ್ವೈಸ್ ತೊಗೊಂಡು ಮಾಡಿದ್ರೆ ನಾಟಿ ಮಾಡೋದಾಗಲಿ ಅಥವಾ ಅಡಿಕೆ ಬೆಳಿಬೇಕು ಅನ್ನೋಂಥ ವಿಚಾರದಾಗಲಿ ಯಾರ ಹೇಳಿದ್ರ?
ಒಂದು ಒಂದು ನೂರು ಅಂತ ಅನ್ಕೋಬೋದು. ಇಲ್ಲ, ಒಬ್ಬರಿಗೆ ತುಂಬಾ ನಾನು ಆರ್ಗ್ಯಾನಿಕ್ ಹೋಗ್ಬೇಕು, ಆಮೇಲೆ ತುಂಬಾ ಒಂದು ಏನೋ ಕನಸು ಕಟ್ಕೊಂಡು ಮಾಡಬೇಕು ಅಂತಂದು ಒಬ್ರಿಗೆ ಬೆನ್ನತ್ತಿದ್ದೆ.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ರೀ, ಹಾಂ.
ಪಾಪ ಅವ್ರ ಹೆಸರು ಬೇಡ ಈಗ. ಅವರು ಆರ್ಗ್ಯಾನಿಕ್ ಬದಲು ಹತ್ತು ಇಪ್ಪತ್ತಾರು ಡಿ ಎ ಪಿ ಇಂಥವೆಲ್ಲ ಹಾಕೋಣ ಅಂತಂದರು.
ಓ ಈ ಥರ. ಹಾಂ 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 ಸರ್.
ನನಗೆ ಅದು ಯಾಕೋ ಡೌಟ್ ಬಂತು. ಮತ್ತೆ ನಾನು ಪುನಃ ಯೂಟ್ಯೂಬಿಗೆ ನೋ ಸರ್ಚ್ ಮಾಡ್ತಾ ಇದ್ದಾಗ ನಿಮ್ಮದೊಂದು ವಿಷಯ ಗೊತ್ತಾಯಿತು.
ಹ್ಞೂ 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 ಹಾಂ ಸರ್.
ವಿಷಯ ಗೊತ್ತಾದ ತಕ್ಷಣ ನಿಮಗೆ ಕಾಲ್ ಮಾಡಿದೆ. ಈಗ ನೀವು ನಮ್ಮ ಸಂಪರ್ಕದಲ್ಲಿ ಬಂದಿದ್ದೀರಿ. ಇದನ್ನು
ನಾನು ನಿಮಗೆ ಹೇಳಿದ್ದು ಸೋಮವಾರ ಬರ್ತಾನೆ ಸರ್ ಅಂತಿದ್ದೆ, ಸೋಮವಾರ ಇವತ್ತು ಬಂದಿದ್ದೀನಿ.
ಸೋಮವಾರ ಬರ್ತೀನಿ ಅಂತಂದಿದ್ರಿ, ಸೋಮವಾರನೇ ಬಂದಿದ್ದೀರಿ. ಪಾಪ ನಿನ್ನೆ ರಾತ್ರಿ ಎಲ್ಲ ಮೈಸೂರಿಂದ ಟಯರ್ಡಾಗಿ ಬಂದಿದ್ದೀರಿ.
<laughs> ಹಾಂ, ಇರಲಿ, ಏನು ತೊಂದರೆ ಇಲ್ಲ ಸರ್, ರೈತರ ಸಲುವಾಗಿನೇ ಮಾಡೋದು. ಈಗ ನಾಳೆ ಹಗರಿಬೊಮ್ಮನಹಳ್ಳಿ ಆ ಕಡೆ ವರ್ಕ್ ಇದೆ, ಬಳ್ಳಾರಿ ಸೈಡ್ ತನಕ ವರ್ಕ್ ಇದೆ, ಮಾಡೋಣ, ಏನು ತೊಂದರೆ ಇಲ್ಲ.
ಅಲ್ಲ, ಬರ್ತೀನಿ ಅಂದ್ರಿ, ಬಂದಿದ್ದೀರಿ. ಈಗ
ನಂಬಿದವರಿಗೆ ನಾವು ನೂರಕ್ಕೆ ನೂರಷ್ಟು ಭರವಸೆ ಕೊಟ್ಟ ಮೇಲೆ ಅದನ್ನ ಮಾಡಬೇಕು ಅಷ್ಟೇ ನನ್ನ ಉದ್ದೇಶ.
ಪಾಪ ನಾವು ನಾವು ಕೂಡ ನಿಮಗೆ ಪದೇ ಪದೇ ಕಾಲ್ ಮಾಡಿ ತುಂಬ ತೊಂದರೆ ಕೊಟ್ಟಿದ್ದೆ ನಾನು.
ಏನು ಹೌದು. <laughs> ಏ ಇಲ್ಲ, ಹಂಗೇನು ಅನ್ಕೋಬೇಡ್ರಿ, ಅದು ನಮ್ಮ ಕೆಲಸ, ನಿಮ್ಮ ಸರ್ವಿಸ್.
ಯಾಕೆಂದರೆ ನಾನು ಒಂದು ಏನೋ ಡ್ರೀಮ್ ಇಟ್ಕೊಂಡು ಮಾಡಾಕತ್ತೀನಿ ಅಂತಂದರೆ ನನಗೆ ಒಂದು ಇನ್ನೊಂದು ನನ್ನೊಂದು ಇದೆ ಏನು ಒಂದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಇದು ಹಿಂಗೆ ಆಗ್ಬೇಕಂದ್ರೆ ಒಂದು ಹಂಗೆ ಆಗೋವರೆಗೂ ನಂಗೆ ಸುಮ್ಮನೆ ಇರಂಗಾಗಲ್ಲ.
ಎಸ್ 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 ಸಮಾಧಾನ ಇರಲ್ಲ ಅಥವಾ ಅದು ಸಾಧನೆ ಮಾಡಬೇಕು ಅಂತ. ಸರ್, ಈಗ ತಾವು ನಿರೀಕ್ಷೆ ಏನು ಮಾಡಿದ್ರಿ? ಈಗ ಒಟ್ಟು ಟೋಟಲ್ ಗಿಡ ಸಂಖ್ಯೆ ಮೂರು ಸಾವಿರದ ಚಿಲ್ಲರೆ ಗಿಡ, ಅಂದರೆ ಮೂರು ಸಾವಿರದ ಎಂಬತ್ತು ಅಥವಾ ನೂರು ಗಿಡ ಅಂತ ಹಿಡ್ಕೊಳ್ರಿ, ಮೂರು ಸಾವಿರದ ಒಂದೂರು ಗಿಡ ಇದೆ.
ಹೌದು
ಟೋಟಲ್ ಆರು ಎಕರೆ ನೀವು ಪ್ಲಾಂಟೇಶನ್ ಆಲ್ರೆಡಿ ಮಾಡ್ಕೊಂಡಿದ್ರಿ.
ಹೌದು.
ಇಲ್ಲಿ ಅಡ್ವೈಸ್ ಯಾರ್ದು ತೊಗೊಂಡಿಲ್ಲ. ಜೊತೆ ಗಿಡ ನಾಟಿ ಮಾಡ್ಬೇಕಾದ್ರೆ ಏನಾದ್ರು ಕೊಟ್ಟಿದ್ರ ಇದಕ್ಕೆ?
ಇದಕ್ಕೆ ಯಾವುದೇ ಥರದ ಏನೂ ಹಾಕಿಲ್ಲ. ಮೂರು ವರ್ಷದಿಂದ ಗೋವಿನ ಜೋಳ ಹಾಕ್ತಾ ಇದ್ವಿ,
ಹಾಂ ಸರ್. ಹಾಂ ಹಾಂ ಹಾಂ
ಗೋವಿನ ಜೋಳ ಹಾಕ್ತಾ ಇದ್ವಿ.
ಹಾಂ ಸರ್.
ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಈ ವರ್ಷ ಸಡನ್ನಾಗಿ ಒಂದು ಹಿಂಗೇನೋ ಮಾಡ್ಬೇಕಂತ ಬಂತು.
ಹ್ಞೂ ಓಕೆ.
ಒಂದಿಷ್ಟು ಆಕಳ ಅವನ್ನೇ ಕಟ್ಕೊಂಡು, ಒಂದಿಷ್ಟು ಹಣ್ಣಿನ ಗಿಡಗಳನ್ನ ಹಾಕೊಂಡು, ಆಮೇಲೆ ನಮ್ಮದೇ ಆದಂಥ ಒಂದು ತೋಟ ಮಾಡ್ಕೊಂಡು ಮಾಡ್ಬೇಕಂತ ಒಂದು ವಿಷಯ ಬಂತು ಮನೆಯಲ್ಲಿ.
ಎಸ್ ಎಸ್ ಹಾಂ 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 ಸರ್. ಹಾಂ ಸರ್.
ಆ ಒಂದು ಉದ್ದೇಶಕ್ಕೆ ಮಾಡ್ತಾ ಈಗ ಸುಮ್ಮನೆ ಅಲ್ಲಿ ಇಲ್ಲಿ ರೆಸಾರ್ಟ್ ಅಂತ ಹೋಗೋ ಬದಲು ನಮ್ಮದೇ ಒಂಥರ ರೆಸಾರ್ಟ್ ಮಾಡ್ಬೇಕಂತ ಒಂದು ಆಸೆ ಫಾರ್ಮ್ ಹೌಸ್ ಜೊತೆ.
ಎಸ್, ಫಾರ್ಮ್ ಹೌಸ್ ಜೊತೆಗೆ ಊರಿಗೆ ಹತ್ರನೂ ಇದೆ, ಆಮೇಲೆ ಒಳ್ಳೆ ಜಮೀನಿದೆ, ಭಾಳ ಚೆನ್ನಾಗಿದೆ ಸರ್.
ಹ್ಞೂ ನೀರು ಚೆನ್ನ ನೀರು ಚೆನ್ನಾಗಿದೆ.
ಜಮೀನು ನೋಡಿದೆ, ಜಮೀನು ಚೆನ್ನಾಗಿದೆ ಮತ್ತು ಬೋರ್ವೆಲ್ ಎಲ್ಲ ಚೆನ್ನಾಗಿ ಬಿದ್ದಾವೆ ನೀರು ನಿಮ್ಮ.
ಆಮೇಲೆ ಅವು ನೀರು ಚೆನ್ನಾಗಿದೆ ಸರ್.
ಹಾಂ, ಹಾಗಾಗಿ
ಆಮೇಲೆ ಇವರು ನಮ್ಮ ತಮ್ಮ ಆಗ್ಬೇಕ್ರಿ, ವೀರಬಸ್ಸು ಅಂತಂದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ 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 ತಮ್ಮ ಹೆಸರು?
ನಮ್ಮ ಹೆಸರು ವೀರಬಸ್ಸು ಅಂತ ಸರ್.
ಇರ್ಬಸ್ ಅವರು.
ಹಾಂ ಸರ್.
ಅಂದರೆ ನೀವೇ ನೋಡ್ಕೊಳೋದು ಪೂರ್ತಿ?
ಇಲ್ಲೆಲ್ಲ ಹಾಂ ಸರ್, ನಾವು ನೋಡ್ತೀವಿ.
ಎಸ್ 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 ಸರ್, ಈಗ ನಾನು ಇರ್ಬಸ್ ಸರ್ ಜೊತೆ ಮಾತಾಡ್ಸೋಣ, ಅವ್ರ ನಂಬರು ಕೊಡ್ತೇನೆ ಡೈರೆಕ್ಟ್ ರೈತರದ್ದು. ಈಗ ನಿಮ್ಮದು ಈಗ ಏನು ಡಿಸಿಷನ್ ತೊಗೊಂಡ್ರಿ ಈಗೆಲ್ಲ ಮಾಡೋಕ್ಕೆ ಈಗ ಅಂತೇಳಿ ನನ್ನ ನಂಬರ್ ತೊಗೊಂಡ್ರಿ, ನನ್ನ ಜೊತೆ ಒಂದು ನಿರೀಕ್ಷೆ ಏನೋ ಮಾಡ್ತಾಯಿದ್ರಿ ಸರ್, ಹೀಗಿದೆ ಹೀಗಿದೆ ಅಂತೇಳಿ ನಿಮ್ಮ ನಿರೀಕ್ಷೆಗಳನ್ನು ನನಗೆ ಹೇಳ್ರಿ, ನನ್ನ ಭರವಸೆಗಳನ್ನು ನಿಮಗೆ ವಿಡಿಯೋ ಮೂಲಕ ಹೇಳ್ತೀನಿ, ಯಾಕಂದರೆ ಇದೊಂದು ಸಾಕ್ಷಿಯಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ.
ಹ್ಞೂ ಹ್ಞೂ ಏನಿಲ್ಲ ಸರ್, ಈಗ
ಯಾಕಂದ್ರೆ ಭಾಳ ಕಡೆ ಏನಾಗುತ್ತೆ, ವಿಡಿಯೋಗಳು ಬರ್ತವೆ ಫೇಸ್ಬುಕ್ಕಲ್ಲೇ, ಟಿ ವಿ, ಯೂಟ್ಯೂಬಲ್ಲೇ ಭಾಳ ಜನ ಹಾಕ್ತಾರೆ ಫೇಕು, ಹಾಗೆ ಹೀಗೆ ಸುಳ್ಳು ಹೇಳಿಸ್ತಾರೆ.
ಹೌದು.
ಆಮೇಲೆ ಜನರಿಗೆ ಸುಮ್ಮನೆ ಆಗಿರಲ್ಲ ಅದು, ಮೂರು ವರ್ಷ ಕಾಯಿ ಬಿಡಲ್ಲ.
ಇಲ್ಲ, ನೀವು ವಿತ್ ಪ್ರೂಫೇ ಕೊಡ್ತಾ ಅಲ್ಲ, ವಿತ್ ಪ್ರೂಫೇ ಕೊಡ್ತಾ ಇದ್ದೀರಿ. ವಿತ್ ಪ್ರತಿಯೊಂದು ಕಡೆನೂ ವಿಡಿಯೋ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಸರ್.
ಪ್ರತಿಯೊಂದು ಜಾಗದಲ್ಲೂ ಹೋಗಿದ್ದನ್ನು ನೀವು ನಮಗೆ ಲಿಂಕ್ ಕಳಿಸ್ತಾ ಇದ್ದೀರಿ.
ರೈತರ ನಂಬರು ಕೊಟ್ಟಿರ್ತಾನೆ ಡೈರೆಕ್ಟಾಗಿ.
ರೈತರ ನಂಬರು ಕೊಟ್ಟಿದ್ದೀರಿ. ನಾವು ಅವನು ಯಾರಿಗೂ ಕಾಲ್ ಮಾಡಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕಾಲ್ ಮಾಡಿ ತಿಳ್ಕೊಳಕ್ಕಿಂತ ನೀವು ಒಂದು ಕಡೆಯಿಂದ ನಮಗೆ ಸಂಬಂಧ ಆಗ್ಬೇಕು.
ಹ್ಞೂ ಸರ್. ಹಾಂ ಸರ್.
ಆಮೇಲೆ ಇದು ಮಾಡೋದು ನೀವು ಟ್ರೂತ್ ಅನ್ನಿಸ್ದ ಮೇಲೆ ಮತ್ತೆ ನಾವು ಇನ್ನೊಬ್ರನ್ನ ಯಾಕೆ ಕೇಳಬೇಕು ಅಂತಂದು ನಾವು ಸುಮ್ಮನೆ ಆಗ್ಬಿಟ್ವಿ.
ಎಸ್ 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 ಹಾಂ. ಅಲ್ಲ, ಈಗ ದೂರ ಇದ್ದವ್ರಿಗೆ ಕೆಲವರಿಗೆ ನಮ್ಮ ಹತ್ರದವರು ಇಲ್ಲೇನೋ ಹತ್ರ ಹಾವೇರಿ ಅಂದ್ರೆ ಇಲ್ಲೇ ಹತ್ರ ಆಗುತ್ತೆ ಅಂತ ಏನು ಅನ್ಕೋಬೋದು. ಆದರೆ ಬೇರೆ ಕಡೆ ದೂರ ದೂರ ಇದ್ದವ್ರಿಗೆ ಇದಕ್ಕಂತೂ ಚೆನ್ನಾಗಿ ಎಡಿಟ್ ಮಾಡಿ ಮಾಡಿ ಯಾರ್ದೋ ಫೋಟೋ, ಯಾರ್ದೋ ವಿಡಿಯೋ, ಯಾರ್ದೋ ತೋಟ, ಇದು ಹಿಂಗೆ ಆಗ್ಬಿಡುತ್ತೆ, ಆರು ತಿಂಗಳಿಗೆ ಹಿಂಗೆ ಬಂದ್ಬಿಡುತ್ತೆ ಅಂತ ಮ್ಯಾಜಿಕ್ ತೋರ್ಸೋಂಥ ಜನ ಭಾಳ ಅದಾರೆ.
ಈ ಅಂಥವೆಲ್ಲ
ಹಾಗಾಗಿ ನನಗೇನೋ ರಿಕ್ವೆಸ್ಟ್ ನಿಮ್ಮದು, ನೀವೇನು ನಿರೀಕ್ಷೆ ಮಾಡ್ತಾರೆ ಈಗ ಇದರಲ್ಲೇ, ನಂದು ಏನು ಭರವಸೆ ನಿಮಗೆ ಈ ಮೂಲಕ ಕೊಡೋಕೆ ನಾನು ಇಂಟ್ರೆಸ್ಟ್ ಪಡ್ತೇನೆ ಸರ್.
ನಂದೇನಿಲ್ಲ ಸರ್, ಈಗ ಎಲ್ಲ ಒಬ್ರು ನೌಕರಿ ಮಾಡ್ತಾರೆ, ಏನೋ ಒಂದು ಜಾಬ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ.
ಹಾಂ ಎಸ್ ಎಸ್ ಹಾಂ ಹಾಂ ಹಾಂ
ಆಫ್ಟರ್ that ಒಂದು ಫಾರ್ಟಿ ಇಯರ್ಸ್ ಈಗಿನ ಫುಡ್ ಸಿಸ್ಟಮಿಗೆ ಅಂದ್ರೆ ಆರ್ಗ್ಯಾನಿಕ್ ಅಂತ ಹೋದಾಗ ನಾವು ಇನ್ನೊಂದು ಹತ್ತು ವರ್ಷ ಜಾಸ್ತಿ ಎಕ್ಸೆಪ್ಟ್ ಮಾಡ್ಬೋದು.
ಎಸ್ ಹೌದು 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 ಜಾಸ್ತಿ ಹೌದು ಹೌದು
ಆಮೇಲೆ ಅವಾಗಿಂದ ಪರಿಸ್ಥಿತಿಗೆ ಎಲ್ಲರೂ ದೊಡ್ಡರಾಗಿರ್ತಾರೆ, ರಿಟೈರ್ಮೆಂಟ್ ಲೈಫ್ ಅಂತ ಇರುತ್ತೆ.
ಹಾಂ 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 ಎಸ್
ರಿಟೈರ್ಮೆಂಟ್ ಲೈಫಿಗೆ ಇದೇನೋ ನಮ್ಗೆ ಬದುಕಿಸುತ್ತೆ ಅನ್ನೋ ಒಂದು ಭರವಸೆ.
ಹಾಂ ಹಾಂ ಹಾಗಾಗಿ ನೀವು ಅಂದಾಜಾಗಿ
ಅದೇ ತೋಟ ಮಾಡ್ಕೊಂಡು ನಾಳೆ ನಮ್ಮ ಎಲ್ಲೋ ಒಂದು ಕಡೆ ಹೋದ್ಮೇಲೆ
ಸರ್ ಈಗ ಅಡಿಕೆ ತೋಟದವ್ರನ್ನ ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ತನಕ ನೀವು, ಅಂದರೆ ಯಾರು ಬೆಳೆದಿರೋದಾಗಲಿ ನೀವೇ?
ಯಾರನ್ನೂ ಏನೂ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್. ಇದನ್ನ ಮಾಡ್ಬೇಕಂತ ಒಂದು ಸಡನ್ಲಿ ಮೈಂಡಲ್ಲಿ ಬಂತು, ಮಾಡಿದ್ವಿ.
ಓಕೆ. ಹಾಂ ಸರ್, ಈಗ ನಾನು ಕೆಲವೊಂದು ಕಡೆ ಪ್ರೂಫ್ ಮಾಡಿರೋ ವಿಚಾರದಲ್ಲೇ ನಿಮಗೆ ಈಗ ನಾನು ನನ್ನ ವಿಚಾರ ಹೇಳ್ಕೊಡ್ತೇನೆ, ಯಾಕಂದ್ರೆ ನೀವು ಕೆಲವೊಂದು ವಿಡಿಯೋ ನೋಡಿರ್ತೀರಿ, ಪಾಪ ಒಂದು ಒಂದು ಎರಡು ನೋಡಿರ್ಬೋದು. ನಾನೀಗ ಆಲ್ರೆಡಿ ಹದಿನೈದು ವರ್ಷದ ಈ ಕೆಲಸದಲ್ಲಿ ಮಾಡ್ತಾ ಇರೋದ್ರಿಂದ ಅಷ್ಟು ವರ್ಷದ ರೈತರ ಅನುಭವಗಳು ತಗೊಂಡು ನಾನು ಟೋಟಲ್ ಆಗಿ ಏನು ನನ್ನ ಪ್ರಾಕ್ಟಿಕಲ್ ಅನುಭವಗಳ ಮೇಲೆ ನಾನು ರೈತರ ಡಿಪೆಂಡೆನ್ಸ್ ಮಾಡ್ತಾ ಮಾಡ್ತಾ ಡೆವಲಪ್ಮೆಂಟ್ ಮಾಡ್ತಾ ಹೋಗುವಂಥದ್ದು. ಹಾಗಾಗಿ ಈ ನಿಮ್ಮ ಭೂಮಿ ನೋಡಿದಾಗ ನನಗೆ ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ನಾನು ಫಲ ತರಿಸ್ಬೋದು ಇಲ್ಲಿ. ಆದರೆ ಆ ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ನಾನು ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಟು ಫಾರ್ಟಿ ತನಕ ವೇರಿಯೇಷನ್ ಆಗ್ಬೋದು.
ಹ್ಮ್.
ಟ್ವೆಂಟಿಯಿಂದ ಫಾರ್ಟಿ ಪರ್ಸೆಂಟು ಗೊನೆ ಬಿಡುತ್ತೆ.
ಹ್ಞೂ ಹ್ಞೂ
ಐದನೇ ವರ್ಷಕ್ಕೆ ಏಯ್ಟಿ ಪರ್ಸೆಂಟ್ ಮೇಲೆ ಬಿಡುತ್ತೆ.
ಹ್ಞೂ
ಏಳು ಎಂಟನೇ ವರ್ಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬಿಡುತ್ತೆ. ಆದ್ರೆ ಸಾಗುಣಿ ಆಗದೇ ಇದ್ದರೆ, ಅಂದರೆ ಸಾಗುಣಿ ಹೋಗೋ ಮಾಡೋ ಹಿಂದೆ ಮುಂದೆ ಇರ್ತಾವಲ್ಲ, ಅದರಲ್ಲಿ ಅಷ್ಟು ಬಿಟ್ಟರೆ ನಮಗೆ ಏಯ್ಟಿ ಪರ್ಸೆಂಟ್ ಫಲನ ಬಿಡಿಸ್ಬೋದು.
ಹ್ಞೂ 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 ಹ್ಞೂ
ನಾನು ನಿನ್ನೆ ಒಂದು ಮೈಸೂರದೊಂದು ವಿಡಿಯೋ ಮಾಡಿದ್ದೀನಿ, ಆಲ್ರೆಡಿ ಫಾರ್ಟಿ ಪರ್ಸೆಂಟ್ ಮೇಲೆ. ಆದರೆ ನನಗೆ ಸಿಕ್ಕಿರೋ ತೋಟ ಮೂರು ವರ್ಷ ಆದಮೇಲೆ ಅದು, ಅಂದರೆ ಅವ್ರು ಆಲ್ರೆಡಿ ಕ ನಾಟಿ ಮಾಡಿ ಎರಡು ವರ್ಷ ಆಗಿಬಿಟ್ಟಿತ್ತು, ಮೊದಲಿಂದ ಏನು ಮಾಡಿರಲಿಲ್ಲ.
ಹ್ಞೂ ಹ್ಞೂ ಅದಕ್ಕೆ ಇವಾಗ
ನಿಮ್ದು ಆಗಿಲ್ಲ, ನಿಮ್ದು ಈಗ ಸ್ಟಾರ್ಟಿಂಗೇ ಇದೆ.
ಹೌದು ಸರ್, ಇವತ್ತಿಗೆ ಎಂಟು ದಿವಸ ಆಯ್ತು ಸರ್.
ನಾಟಿ ಮಾಡಿ ಹದಿನೈದು ದಿವಸನೇ ಆಗಿದೆ ನಿಮ್ದು, ಈಗ ಇನ್ನೂ ಎಂಟು ದಿವಸ ಆಗಿದೆ.
ಹೋದ ಹೋದ ಸೋಮವಾರ ಮಾಡಿದ್ವಿ, ಈ ಸೋಮವಾರ ನಿಮ್ಗೆ ಕರೆಸಿದ್ವಿ.
ಹಾಂ, ಇನ್ನೂ ನನಗೆ ನಾಟಿ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಸಂಪರ್ಕ ಮಾಡಿಬಿಟ್ಟಿದ್ರೆ ಭಾಳ ಹಗುರ ಕೆಲಸ ಇತ್ತು, ನನಗೂ ಸಲೀಸಾಗ್ತಿತ್ತು, ನಿಮಗೂ ಸಲೀಸಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಏನೋ ಅಪ್ಪಿತಪ್ಪಿ ಆಗಿದೆ. ಆದರೆ ನಾನು ಹೇಳೋದು ಮೂರುವರೆ ಒಂದ ನಾಲ್ಕೂವರೆ ವರ್ಷದ ಒಳಗಡೆ ನಿಮಗೆ ನಾನು ಫಾರ್ಟಿ ಪರ್ಸೆಂಟ್ ತನಕ ನಿರೀಕ್ಷೆ, ಅಂದರೆ ಮ್ಯಾಕ್ಸಿಮಮ್ ಫಾರ್ಟಿ ಪರ್ಸೆಂಟು ಹೆಚ್ಚಾಗಲಿ ಇನ್ನೂ ಒಳ್ಳೆಯದು.
ಹ್ಞೂ
ಟ್ವೆಂಟಿಯಿಂದ ಫಾರ್ಟಿ ಪರ್ಸೆಂಟ್ ತನಕ ನಾನು ಗೊನೆ ಬಿಡ್ಸೋಕ್ಕೆ ಇದಕ್ಕೆ ಏನು ಬೇಕೋ ನಾನು ಗೈಡ್ ಮಾಡ್ತೀನಿ. ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, ನಾನು ಏನು ಹೇಳಿರ್ತಾನೋ ಅದನ್ನು ಟೈಮ್ ಟು ಟೈಮ್ ಆಗಬೇಕು.
ಅದನ್ನ ಖಂಡಿತವಾಗ್ಲೂ ಮಾಡ್ತೀವಿ ಸರ್.
ಅದೇನು ಬೇಕಾದ್ರೂ ಆಗಲಿ, ಯಾಕಂದರೆ ಹಿಂಗಿದೆ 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 ಆಗಬೇಕು ಅಂತ.
ಹ್ಞೂ, ಖಂಡಿತವಾಗ್ಲೂ ಮಾಡ್ತೀವಿ.
ಯಾಕಂದ್ರೆ ನನಗೆ ರೋಡ್ ಸೈಡ್ ಇದೆ ನಿಮ್ಮ ಜಮೀನು, ಇಲ್ಲೇ ಮೇನ್ ರೋಡ್ ಇದೆ ನಿಮ್ಮದು.
ಹ್ಞೂ, ಹೌದು ಹೌದು ಹೌದು
ಹಾಗಾಗಿ ನನಗೆ ಬರೋಕ್ಕೆ ಹೋಗೋಕ್ಕೆ ತೊಂದರೆ ಇಲ್ಲ. ಹೌದಾ? ನಾವು ಇಲ್ಲಿಂದ ಮೈಸೂರು, ಚಾಮರಾಜನಗರ ಎಲ್ಲೆಲ್ಲೋ ಸರ್ವಿಸ್ ಮಾಡ್ತೇವೆ.
ಹೌದು
ನಮ್ಮ ಜಿಲ್ಲೆ ಒಳಗಿರೋಂಥ ಜಾಗ ಭಾಳ ಹತ್ತಿರ ನನಗೆ.
ಹೌದು.
ನಾನು ಇದನ್ನು ಇನ್ನೂ ಒಂದು ಆದರ್ಶ ಪರವಾಗಿ ಇನ್ನೂ ಸಾವಿರಾರು ಜನರಿಗೆ ಇದೊಂದು ಆದರ್ಶವಾದಂಥ ಪ್ಲಾಟ್ ಆಗ್ಬೇಕು, ಅದಕ್ಕೆ ಬೇಕಂತದ್ದು.
ಆದರ್ಶ ಪ್ಲಾ ಪ್ಲಾಟ್ ಮಾಡೋಕಿನ ಸರ್, ನಿಮ್ಮ ಒಂದು ಇದರ ನೆದರಿನಲ್ಲಿ, ಅಂದ್ರೆ ನಿಮ್ಮ ಒಂದು ದೃಷ್ಟಿಯಲ್ಲಿ ಏನು ಮಾಡ್ತೀರೋ ಅದನ್ನು ಪ್ರತಿಯೊಂದು ನಾವು ಮಾಡಕ್ಕೆ ರೆಡಿ ಇದ್ದೀವಿ.
ಹಾಂ ಸರ್, ಹ್ಞೂ, ಎಸ್ ಸರ್, ಎಸ್ ಎಸ್, ಹಾಂ ಸರ್, ಎಸ್ ಸರ್. ನಾನು ಅದ್ರ ಪ್ರಕಾರ ಇತ್ತು ಅಂದರೆ ಎಸ್ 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 ನಾನು ನಾನು ಕೆಲವೊಂದಿಷ್ಟು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ವೈಸ್ ನಾವು ಕೆಲವೊಂದು ನಿರ್ಧಾರಗಳು ತೊಗೊತಾ ಇರ್ತೀವಿ.
ನೀರಿಗೂ ಕೊರತೆ, ನೀರೂ ಚೆನ್ನಾಗಿದೆ, ಡ್ರಿಪ್ ಮಾಡ್ತಾ ಇದ್ದೀವಿ. ಹ್ಞೂ,
ಅದನ್ನು ಎಲ್ಲಿ ಇಲ್ಲಿ ಡೆವಲಪ್ಮೆಂಟ್ ನೋಡಿ ನೋಡ್ಕೊಂಡು ನಾನು ಚೇಂಜಸ್ ಮಾಡ್ತಾ ಹೋಗ್ತಿರ್ತೇನೆ. ಅದಕ್ಕೆ ನೀವು ರೆಡಿ ಇರಬೇಕು. ಜೊತೆಗೆ ಈಗ ನೀವು ತೋಟ ನೋಡ್ಕೊಳೋದು ಎಲ್ಲವಾಗಲೂ ನಿಮ್ಮ ವಿರ್ಬಾಸ್ ಅವರೇ ನೋಡ್ಕೊಳೋದು.
ಹೌದು ಹೌದು.
ಸ್ವಲ್ಪ ಅವ್ರ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ತೇನೆ. ಶುಭ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಏನಾಗ್ಬೇಕು ನಿಮಗೆ ಅವರು?
ನಮ್ಮ ಅದೇ ಮಾವರ ಸರ್. ಹಾಂ ಸರ್.
ಮಾವರಾಗ್ಬೇಕಾ? ಈಗ ನಿಮ್ಮ ಸಲುವಾಗಿನೇ ತೋಟ ಮಾಡ್ತಾರೆ ಮತ್ತು ನಿಮ್ಮ ಜವಾಬ್ದಾರಿನೇ ಕೊಡ್ತಾ ಇದಾರೆ.
ಹಾಂ, ನಮ್ಮ ಜವಾಬ್ದಾರಿ.
ಇಲ್ಲಿ ನಾನು ಹೇಳೋದು ಹೋಗೋದು, ಅವ್ರು ಹೇಳೋದು ಹೋಗೋದು ಆಗುತ್ತೆ. ಅಥವಾ ನಾವು ಏನೋ ಮೆಡಿಸಿನ್ ಕೊಟ್ಟು ಹೋದ್ವಿ, ಆದ್ರೆ ಮಾಡೋರು ನೀವು.
ಹಾಂ ಸರ್. ಹಾಂ ಸರ್.
ಹೇಳಿದ್ದನ್ನು ಸರಿಯಾಗಿ ಮಾಡ್ತೀರಾ?
ಹಾಂ, ಮಾಡ್ತೇವೆ ಸರ್.
ಸ್ವಲ್ಪ ಕಷ್ಟ ಇರುತ್ತೆ ನಾ ಹೇಳೋದು,
ಹಾಂ ಸರ್, ಆಗುತ್ತೆ ಸರ್.
ಕಷ್ಟ ಆಗುತ್ತೆ ನಿಮಗೆ,
ಹಾಂ, ಆಗುತ್ತೆ ಸರ್, ಸ್ವಲ್ಪ ಆಗುತ್ತೆ ಅಷ್ಟೇ.
ಸ್ವಲ್ಪ ಅಲ್ಲ ಕಷ್ಟ ಆಗುತ್ತೆ. ಮಾಡ್ತೀರಾ?
ಆಗುತ್ತೆ, ಹಾಂ, ಮಾಡ್ತೇವೆ ಸರ್.
ಅಯ್ಯೋ ಕಷ್ಟ ಭಾಳ ಆಕತ್ರಿ ಸರ್, ಗೂಟ ಹಾಕ್ಬೇಕು ಅಂದೆ ಈಗ ಅದು ತ್ರಾಸ ಆಗತ್ತಪ್ಪ, ಅವಾಗ ಹೆಂಗೆ ಮಾಡೋದು?
ಹಾಂ ರೀ. ಮಾಡ್ತೇವೆ.
ಮಾಡ್ತೀರಾ?
ಹಾಂ, ಮಾಡ್ತೇವೆ ಸರ್.
ಯಾಕೆ ಯಾಕೆ ಮಾಡಬೇಕು ಅಂದರೆ ಇದು ನಿಮ್ಮ ಸಲುವಾಗಿ ನಾವು ಹೇಳೋದು.
ಹಾಂ ಸರ್.
ಇದು ಒಂದು ಒಳ್ಳೇದಾತು ಅಂದರೆ ಇದು ಯಾಕೆ ಅಂದರೆ ಒಂದು ಅಡಿಕೆ ಗಿಡದಲ್ಲಿ ನಾನು ಮ್ಯಾಕ್ಸಿಮಮ್ ಆದಾಯ ತೊಗೋಬೇಕಾಯ್ತು ನಾನು ಹೇಳೋದು.
ಹಾಂ ಹಾಂ ಸರ್.
ನಾಲ್ಕರಿಂದ ಐದು ವರ್ಷದ ಮೇಲ್ಪಟ್ಟು ಒಂದು ಗಿಡ ಪ್ರೌಢಾವಸ್ಥೆ ಬಂತು ಅಂದರೆ ಒಂದು ಗಿಡದಲ್ಲಿ ಹದಿನೈದು ನೂರಿಂದ ಹಿಡಿದು ಮೂರು ಸಾವಿರ ರೂಪಾಯಿ ತನಕ ಆದಾಯ ತೊಗೋಬೋದು ಒಂದು ಗಿಡಕ್ಕೆ.
ಹಾಂ ಸರ್. ಅದೇ. ಹಾಂ ಸರ್.
ಅಂದರೆ ಒಂದೊಂದು ಗಿಡನೂ ಸಹಿತ ನೀವು ರಕ್ಷಣೆ ಮಾಡಬೇಕು ಅಂತ ಅರ್ಥ ಆಗತ್ತಾ?
ಹಾಂ ಹಾಂ
ಒಂದೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಬೆಲೆ ಬಾಳುತ್ತದು ವರ್ಷಕ್ಕೆ.
ಹಾಂ ಹಾಂ ಸರ್. ವರ್ಷಕ್ಕೆ, ಹಾಂ ಸರ್.
ಅಂಥ ಗಿಡನೂ ನಾವು ಲಕ್ಷ್ಯ ಮಾಡ್ಕೋಬೇಕಲ್ಲ.
ಮಾಡ್ತೇವೆ.
ಹಾಗಾಗಿ ಇವತ್ತಿಂದ ನೀವು ಏನು ಬೆಳೆಯೋ ಅದು ಕೇಳಬೇಕು. ಪ್ರತಿದಿನ ಅಡ್ಡಾಡ್ಬೇಕು, ಹೊಲ ತುಂಬ ಸುತ್ತಮುತ್ತ ಅಡ್ಡಾಡ್ಬೇಕು, ಎಲ್ಲಿ ಏನಾಗಿದೆ, ಯಾವ ಗಿಡ ಹೆಂಗಾಗಿದೆ, ಇದು ಯಾಕೆ ಬರ್ತಾ ಇಲ್ಲ, ಇದು ಯಾಕೆ ಬರ್ತಾ ಇಲ್ಲ ಮಾತಾಡ್ಬೇಕು ಅದ್ರ ಜೊತೆ.
ಹಾಂ ಸರ್.
ಅದಕ್ಕೆ ಬೇಕಾಗಿದ್ದಂಥ ವಿಷಯಗಳನ್ನ ಹೇಳ್ಕೊಡ್ತಾ ಹೋಗ್ತೀನಿ.
ಹಾಂ ಸರ್.
ಜೊತೆಗೆ ನಾನು ಯಾವ ಯಾವ ಟೈಮಲ್ಲಿ ಸ್ಪ್ರೇ ಮಾಡೋಕೆ ಹೇಳ್ತೀನಿ, ನೆಲಕ್ಕೆ ಹಾಕೋದು ಹೇಳ್ತೀನಿ.
ಹಾಂ ಸರ್.
ನಾನು ನಿನಗೆ ಹೇಳಿನೂ ಬಂದುಬಿಡ್ಬೋದು ನಾ ಇಲ್ಲಿ.
ಹಾಂ ಹಾಂ ಹಾಂ
ನೀವು ಹೊಲ್ದಾಗ ಇರ್ತೀಯೋ ಇಲ್ಲೋ, ಏನು ದನ ಪನ ಕೂಡಿ ಎಲ್ಲರ ಮತ್ತು ನೀರು ಪಾರು ಬಿಟ್ಟೇವೆ ಅಂತೇಳಿ ನಿಮ್ಮ ಅವ್ರಿಗೆ ಹೇಳ್ಕೊಂಡು ಎಲ್ಲರೂ ಇರ್ತೀಯೋ, ಅಡಿಗೆ ಒಟ್ಟು ಆಗಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಕ್ಲಿಯರ್ ರೆಡಿ ಇದ್ದೀರಾ?
ಹಾಂ, ರೆಡಿ ಇದೆ.
ನಾನು ಕಮಿಟ್ಮೆಂಟ್ ಇದೆ, ನೀವು ಕಮಿಟ್ಮೆಂಟ್ ಆಗ್ತೀರಾ?
ಹಾಂ, ಆಗ್ತೀನಿ ಸರ್.
ನಿಮ್ಮ ಸಲುವಾಗಿ ನೀವು ಕಮಿಟ್ಮೆಂಟ್ ಆಗ್ರಿ.
ಹಾಂ, ಆಯ್ತು.
ನಿಮ್ಮ ಹೊಲ ಇದು, ಆದ್ರೆ ನಮ್ಮ ಹೊಲ ಅಂತ ನಾವು ಮಾಡ್ತೇವೆ, ಆದ್ರೆ ನಿಮ್ಮ ಪ್ರ ಕ್ರಿಯೆ ಭಾಳ ಇಂಪಾರ್ಟೆಂಟ್.
ಆಯ್ತು ಸರ್.
ಯಾಕಂದ್ರೆ ನಾನು ಹೇಳಿದ್ದನ್ನು ಟೈಮ್ ಟು ಟೈಮ್ ಮಾಡೋದು ಭಾಳ ಇಂಪಾರ್ಟೆಂಟ್.
ಆಗ್ತದೆ ಸರ್.
ರೆಡಿ ಇದ್ದೀರಾ?
ಹಾಂ ಸರ್, ಆಗ್ತದೆ.
ಈ ಸಂಬಂಧಪಟ್ಟಂಥ ವಿಷಯ ಇಲ್ಲ ನಾ ಏನು ಮಾತಾಡಿದಿಲ್ಲ, ಇದು ನಾನೇನಾರ ಹೇಳ್ಕೊಟ್ಟಿದ್ದ ಅಥವಾ ನೀವೇ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಏನು ಹೇಳ್ಕೊಟ್ಟಿದ್ದ?
ನೀವು ಸಂಬಂಧಪಟ್ಟ.
ನೀ ಎಲ್ಲ ಕಷ್ಟ ಬಂದ್ರೆ ನೀನು.
ಕೆಲಸ ಮಾಡ್ಸೋದನ್ನ ಹೇಳ್ಕೊಡ್ತಾ ಇದೀನಿ.
ಹಾಂ ಸರ್.
ಆದರೆ ಈಗ ಹೇಳಿದ್ನಲ್ಲ ವಿಷಯಗಳು ಇವೆರಡೂ ರೆಕಾರ್ಡ್ ಆಗಿರಲಿ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಕೇಳ್ತಾ ನಾನು.
ಹಾಂ ಸರ್.
ನೀವು ಮನಪೂರ್ವಕವಾಗಿ ನಾನು ಕರೆದಿರಿ, ನಾನು ಇವತ್ತು ತೋಟಕ್ಕೆ ಬಂದಿದ್ದೀನಿ, ಇದು ನನ್ನ ಜವಾಬ್ದಾರಿ ತೊಗೊಂಡೇ ನೀವು ಮಾಡಕ್ಕೆ ರೆಡಿ ಇದ್ದೀರಾ?
ಹಾಂ. ಹಾಂ, ರೆಡಿ ಇದೆ.
ರೆಡಿ ಇದ್ರೆ ನಮ್ಮ ರೈತರು ಯಾರಾದರೂ ಸಂಪರ್ಕ ಮಾಡಿದರೆ ಇದು ಹಿಂಗಿತ್ತು ಹಿಂಗಿತ್ತು, ಹೌದು ಹಿಂದೆ ನಿಮ್ಗೆ ಒಂದು ವರ್ಷದಿಂದ ವಿಡಿಯೋ ಮಾಡಿದ್ರು ಬಣಕಾರ್ ಅವರು, ನಿಮ್ಮ ತೋಟ ಹೆಂಗೈತೆ ಅಂತ ಕೇಳಿದ್ರೆ ಹೇಳಕ್ಕೆ ಪ್ರೂಫ್ ಬೇಕಾ ಬೇಡ?
ಹಾಂ, ಪ್ರೂಫ್ ಬೇಕು sir.
ಅದಕ್ಕೆ ನಿಮ್ಮ ನಂಬರ್ ಒಂದು ಹೇಳ್ಬಿಡ್ರಿ.
Nine double one zero sir six two six sir one three zero sir.
Nine double one zero six two six one three zero.
ಹಾಂ ಸರ್.
ಹೆಸರು ವೀರಬಸವರು, ಶಿಗ್ಗಾಂವ್ ತಾಲೂಕು, ತೊಂಡೂರು ಗ್ರಾಮ,
ಹೆಸರು ವೀರಬಸವ ಅಂತ ಸರ್. ಹಾಂ ಸರ್. ತೊಂಡ್ರಗಾಮ್.
ಸವಣೂರು ತಾಲೂಕು.
ಸವಣೂರು ತಾಲೂಕು. ಹಾಂ, ಸವಣೂರು ಅನ್ರಿ ಇದು?
ಹಾಂ ಸರ್, ಸವಣೂರು ತಾಲೂಕು ಹುಳ್ಳುಗುತ್ತಿ.
ಹಾಂ, ಸವಣೂರು ತಾಲೂಕು, ನಮ್ಮ ಬೊಮ್ಮಾಯಿಯರ ಕ್ಷೇತ್ರ ಅಲ್ಲ ಸರ್?
ಹಾಂ ಸರ್, ತೊಂಡ್ರಗಾಮ್. ಹಾಂ ಸರ್.
ಹೌದು
ಸವಣೂರು, ಶಿಗ್ಗಾಂವ್, ಸವಣೂರು. ಓಕೆ. ಈಗ ಮತ್ತೆ ಎಂ ಪಿ ಅವರು ಆದ್ರು ಆದ್ರೆ ಇರಲಿ, ರಾಜಕೀಯ ವಿಚಾರ ಚೇಂಜ್ ಆಗುತ್ತೆ.
ಹಾಂ ಸರ್.
ಈಗ ಟೋಟಲ್ ನಾ ಹೇಳಿದಂಥ ವಿಷಯಕ್ಕೆ ಸಂಪೂರ್ಣ ನಿಮ್ಗೆ ಒಪ್ಪಿಗೆ ಆಯ್ತಾ?
ಹಾಂ, ಓಕೆ ಆಯ್ತು.
ರೆಡಿ ಇದ್ದೀರಾ ಸರ್?
ಹಾಂ, ರೆಡಿ.
ನಿಮ್ಮ ಹಳಿಂದ್ರು ಒಪ್ಕೊಂಡಿದ್ದಾರೆ, ತಮ್ಮ ಅಭಿಪ್ರಾಯ?
ಹೌದು ಸರ್, ಅವ್ರು ಮಾಡ್ತಾರಂತಂದ್ರೆ ನಾವು ಏನಾದರೂ ಮಾಡ್ಕೊಡಕ್ಕೆ ರೆಡಿ ಇದೀವಿ ಸರ್.
ಎಸ್ ಸರ್, ನಾನು ಇದ್ರು ಇದು ಯಾಕೆ ನಿಮ್ಮ ಹತ್ರ ಮಾತಾಡಿದೆ ವಿಚಾರನ?
ಇನ್ವೆಸ್ಟ್ಮೆಂಟ್ ನಾವು ಮಾಡ್ತೀವಿ, ಹೊಲದ ಜವಾಬ್ದಾರಿ ಅವರಲ್ಲಿರುತ್ತೆ, ಅವ್ರದ್ದು ಅವ್ರದ್ದಂತಲೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರ್. ಸರ್ ಈಗ ನಾನು ನಾನೀಗ ರೆಕಾರ್ಡ್ ಯಾಕೆ ಮಾಡಿದೆ ಅಂದರೆ, ನಾವು ಅಗ್ರಿಮೆಂಟು ಅಥವಾ ಮಾತಾಡಿದ್ವಿ ಅನ್ನೋದು ಯಾವುದು ಉಳಿಯಲ್ಲ ದಾಖಲೆ.
ಹೌದೌದು
ಸುಮ್ಮನೆ ಭಾಳ ಮಂದಿ ಹೇಳಿ ಟೋಪಿ ಹೊಕ್ಕೊಂತ ಮಾಡ್ಕೊಂತ ಹೋಗೋದು, ಇನ್ನೊಬ್ಬ ಹತ್ತು ಮಂದಿಗೆ ಅವ್ರೊಂದು ಹತ್ತು ಮಂದಿಗೆ ಊರ ಹೇಳ್ಕೊಂತ ಸುಳ್ಳು ಹೇಳ್ಕೊಂತ ಹೋಗೋರು ಭಾಳ ಜನ ಅದಾರೆ.
ಹೌದೌದು ಹೌದೌದು
ಇದು ರೆಕಾರ್ಡ್ ಆಗಿ ಯೂಟ್ಯೂಬಲ್ಲೇ ಇರುತ್ತೆ, ಹತ್ತು ವರ್ಷದ ನಂತರನೂ ಇರುತ್ತೆ. ನಾನು ಹದಿನೈದು ವರ್ಷದಿಂದ ವೀಡಿಯೋ ಮಾಡ್ತಿರೋ ರೈತರು ಆಲ್ರೆಡಿ ವೀಡಿಯೋಗಳಿದಾವೆ ಅಲ್ಲಿ.
ಹೌದೌದು ಹೌದೌದು
ನೀವು ಅವಾಗಿನಿಂದಲೂ ಅವ್ರಿಗೆ ಯಾರಿಗಾರು ಕಾಲ್ ಮಾಡಿರಿ, <laughs> ಸಮಸ್ಯೆ ಇಲ್ಲ.
ಹೌದೌದು
ಹಾಗಾಗಿ ನಾವು ಓಪನ್ ಆಗಿರೋಂಥದ್ದು, ನಿಷ್ಠುರವಾಗಿ ಮಾತಾಡ್ತೇವೆ ಕೆಲವೊಂದು ವಿಷಯದಲ್ಲೇ, ನನಗೆ ಅದು ಕಮಿಟ್ಮೆಂಟ್ ಹಾಗೇನೇ ಇರೋದು.
ಹೌದು.
ಹಾಗಾಗಿ ನನ್ನ ಜೊತೆಗೆ ನೀವು ಬರೋಕೆ ರೆಡಿ ಆಗಬೇಕು, ಜೊತೆಗೆ ನಿಮ್ಮ ಕುಟುಂಬ, ನಿಮ್ಮ ಸುತ್ತಮುತ್ತ ಇರುವಂಥ ರೈತರು ಆದರ್ಶಪರವಾದಂಥ ಒಂದು ಬದಲಾವಣೆ ಥರನ ವಿಷಮುಕ್ತವಾದಂಥ ಕೃಷಿ ಅಡಿಗೆ ಹೋಗಕ್ಕೆ ಏನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಡ್ತೀನಿ. ಯಾ ಹತ್ತು ಇಪ್ಪತ್ತಾರು ಡಿ ಎ ಪಿ ಕಾಂಪ್ಲೆಕ್ಸ್ ಅದ್ರ ಸುದ್ದಿ ಬೇಡ ನಮಗೆ, ಕಳೆನಾಶಕ ಸಂಪರ್ಕ ಬೇಡ, ವಿಷರಹಿತವಾಗಿ ಏನು ಮಾಡಬೇಕು ಅದನ್ನೆಲ್ಲ ನಾನು ಹೇಳ್ಕೊಡಕ್ಕೆ ರೆಡಿ ಇದ್ದಾನೆ, ಅದ್ರ ಪ್ರಕಾರ ಮಾಡ್ಸೋಕೆ ರೆಡಿ ಇದ್ದಾನೆ.
ಹ್ಞೂ,
ನಾನಂತೂ ಇದಕ್ಕೆ ಒಪ್ಪಿಗೆ ಇದ್ದಾನೆ, ನಿಮ್ಮ ಒಪ್ಪಿಗೆ ಐತಾ?
ಒಪ್ಪಿಗೆ ಇದೆ ಸರ್, ಒಪ್ಪಿಗೆ ಇದೆ.
ಒಪ್ಪಿಗೆನಾ? Okay sir, thank you.
Thank you sir.